ನಮಸ್ಕಾರ ವೀಕ್ಷಕರೇ. ಸೊ raghavendra ಅವರ ಬಗ್ಗೆ ನಾವು ಸಾಕಷ್ಟು ವಿಡಿಯೋಗಳು ಮಾಡಿ ಪರಿಚಯ ಮಾಡಿಕೊಟ್ಟಿದ್ದೀರಿ. ಇವರು ಕುಟುಂಬದಿಂದ ಈ ವಿದ್ಯೆಯನ್ನು ಇವರು ಹೆಂಗೆ ಕಲಿತರು, ಆಮೇಲೆ ಇವರು ತಾತ ಅವರ ವಿಚಾರನ ಸುಮಾರು ಹೇಳಿದ್ದಾರೆ. ಹಾಗಾಗಿ ಅವ್ರ ತಾತ ಅವ್ರಿಗೆ ಸಂಬಂಧಪಟ್ಟವರು ಆಗಿನ ಕಾಲದಲ್ಲಿರೋ ಹಳಬರು ಒಂದು ಸ್ವಲ್ಪ ವಿಚಾರ ಅವ್ರ ಬಗ್ಗೆ ತಿಳಿಸಿದ್ದಾರೆ. ಸೊ ಇವರು ಇವ್ರ ತಾತ ಅವ್ರ ಬಗ್ಗೆ ಏನು ತಿಳ್ಕೊಂಡಿದ್ದಾರೆ, ಯಾವ ಥರ ವಿದ್ಯೆ ಕಲ್ತ್ಕೊಂಡ್ರು, ಅವ್ರ ತಾತ ಯಾರು, ಮೇನ್ ಮುಖ್ಯವಾಗಿ ಅವ್ರ ತಾತ ದೊಡ್ಡ ಒಂದು ಮಾಂತ್ರಿಕರು, ಸಾಕಷ್ಟು ವಿದ್ಯೆಗಳನ್ನ ಸಂಪಾದನೆ ಮಾಡಿರೋರು. raghavendra ಅವ್ರ ಥರ ಇನ್ನು ತುಂಬ ಜನ ಶಿಷ್ಯಂದ್ರನ್ನ ಅವರು ತಯಾರು ಮಾಡಿ ಹೋಗ್ಬಿಟ್ಟಿದ್ದಾರೆ. ಸೊ ಆ ಥರ ಒಬ್ಬ ವ್ಯಕ್ತಿ ಇವತ್ತು ಅವ್ರು ನಮ್ಮ ಜೊತೆ ಇಲ್ಲ. ಬಟ್ ಅವರು ಕಲಿಸಿರೋ ಅಂಥ, ಅವ್ರ ಹತ್ರ ಕಲ್ತಿರೋ ಅಂಥ ವಿದ್ಯಾರ್ಥಿಗಳಿದ್ದಾರೆ. ಅವರು ಈಗ ದೊಡ್ಡ ದೊಡ್ಡ ಪಂಡಿತರು, ಮಾಂತ್ರಿಕರು ಆಗಿದ್ದಾರೆ. ಕೆಲವು ವಿಚಾರಗಳನ್ನ ಅವ್ರ ತಾತ ಅವರ ಒಡನಾಟ ಸ್ವಲ್ಪ ದಿನಗಳು ಮತ್ತು ಇವರು ಸಹ ಇದ್ದರು ಅವ್ರ ಜೊತೆ. ಯಾವ ಥರ ವಿದ್ಯೆಗಳು ಮಾಡಿದರು, ಏನು ಕಲಿಯೋರು, ಯಾವ ಏನೆಲ್ಲ ಒಂದು ಪ್ರಯೋಗಗಳು ಮಾಡೋರು, ಏನು ಒಂದು ಸಂಪಾದನೆ ಶಕ್ತಿ ಅವರಲ್ಲಿತ್ತು ಅನ್ನೋದನ್ನು raghavendra ಅವರು ತಿಳಿಸ್ತಾರೆ. ಸೊ raghavendra ಅವರೇ, ನೀವು ಈ ಫೀಲ್ಡಲ್ಲಿ ಸಿಂಪಲ್ಲಾಗಿ ಹೆಂಗೋ ಬಂದಿಲ್ಲ, ಸಣ್ಣ ಏಜಿಂದ ನೀವು ಸ್ಕೂಲ್ಗೆ ಹೋಗ್ತಿರೋ ಇಲ್ಲ ಸರಿಯಾಗಿ, ಬಟ್ ನಿಮ್ಮ ತಾತ ಅವ್ರ ಜೊತೆ ಈ ವಿದ್ಯೆಗಳಲ್ಲಿ ನೀವು ಬಂದು ಬೆಳೆದಿದ್ದೀರಾ.
ಹೌದು
ಸೊ ಹಾಗಾಗಿ ನೀವು ಇವತ್ತು ಈ ಒಂದು ಸ್ಥಾನಕ್ಕೆ ಬಂದು ಕೂತಿದ್ದೀರಾ. ಯಾಕಂದರೆ ಈ ವಿದ್ಯೆಗಳು ಕಲಿಯೋದಕ್ಕೆ ತುಂಬ ಶ್ರಮ ಪಡಬೇಕು, ಅಷ್ಟು ಈಸಿಯಾಗಿ ಕಲಿಯೋಕ್ಕಾಗಲ್ಲ.
ಹೌದು.
ಸಣ್ಣ ಏಜ್ಗೆ ನೀವು ಸಾಕಷ್ಟು ಸಂಪಾದನೆ ಈ ವಿದ್ಯೆಯನ್ನು ಮಾಡಿದ್ದೀರಾ. ಹೇಳಿ, ನಿಮ್ಮ ತಾತ ಅವ್ರ ಪರಿಚಯ ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ಮೊದಲಿಗೆ ನಮಸ್ಕಾರ ವೀಕ್ಷಕರಿಗೆ. ಅಂದರೆ ಇದು ವಂಶ ಪರಂಪರವಾಗಿ ಅಂತ ನಮ್ಮ ತಾತವ್ರ ಅವ್ರ ಅಪ್ಪನೂ ಕಲ್ತಿದ್ರಂತಿದ್ದು,
ಓ, ಅದು ಅಲ್ಲಿಂದ ಬಂತು. ಓಕೆ,
ಅವರಪ್ಪನೂ ಕಲ್ತಿದ್ರಂತಿದ್ದು.
ಟೋಟಲ್ ಅಲ್ಲಿಂದ ಬಂದ್ಬಿಟ್ಟೈತೆ, ಮತ್ತೆ ಬುಡದಲ್ಲಿಂದ ಐತೆ. ಹಾಂ.
ಆಮೇಲೆ ಇದು ಹೆಂಗೆ ಅಂತಂದರೆ, ಈ ಕೆಲವು ವಿಚಾರಗಳಲ್ಲಿ ಕೆಲವು ಇಲ್ಲಿ ನಾವು ಅಂದರೆ ಈಗ ನಮಗೂ ಒಂದು ಟೈಮ್ ನಾವು ನೋಡಿದ್ವಿ.
ಹ್ಞೂ
ನಮ್ಮ ದೇವಸ್ಥಾನ ನೀವು ನೋಡಿದಿರಿ, ಅಲ್ಲಿ ಒಂದು ಬಾವಿ ಐತೆ.
ಹ್ಞೂ
ಅಂದರೆ ಈಗ ಏನು ರೋಡ್ ಐತಲ್ಲ ಆ ರೋಡಲ್ಲ ಅದು ಇದ್ದಿದ್ದು, ಅದು ಕಾರುಗಳು ಬರೋಕೆ ಆಗ್ತಾನೇ ಇರಲಿಲ್ಲ ಆಗಿನ ಜನ್ರೇಷನಲ್ಲಿ, ಎಲ್ಲ ಹಳ್ಳ ಕೊಳ್ಳಗಳು.
ಹ್ಞೂ ಬಾವಿ ಐತೆ. ಹ್ಞೂ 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 ಓಕೆ. ಹಾಂ.
ಅಲ್ಲಿ ಏನಾಗ್ಬಿಡೋದು, ಅಲ್ಲಿ ಮುಂದೆ ಹೋದರೆ ಈ ಪ್ಲೇಸ್ ತೋಪಿರೋದು, ಅಲ್ಲಿ 100% ನೆಗೆಟಿವ್, ಅಲ್ಲಿ ರಿಯಲ್ ಅದು ನಾವು ಎಷ್ಟೋ ನೋಡಿರ್ತೀವಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಅಲ್ಲಿ ರೋಡ್ ಹಿಂಗೆ ಬರಬೇಕಾದ್ರೆ ಅಲ್ಲಿ ಯಾರೋ ಒಬ್ಬರು ತೀರೋಗಿದ್ರು, ಚಿಕ್ಕ ವಯಸ್ಸು, ಏಜ್ ನಮ್ಮ ಅಂದರೆ ಅವರು ಇದ್ದಕ್ಕಿದ್ದಂಗೆ ಏನೋ ಮನೇಲಿ ಸಮಸ್ಯೆ ಅಂತೇಳಿ ಬಿದ್ದೋಗಿ ಬಾಯಲ್ಲಿ ಇದಾಗಿದ್ದು.
ಹ್ಞೂ ಹ್ಞೂ
ಆ ಅಮ್ಮ ಏನಾಗಿತ್ತು, ಒಂದು ಆತ್ಮ ಆಗೋಗ್ಬಿಟ್ಟಿತ್ತು, ಹೆಣ್ಣಾತ್ಮ.
ಬಾವಿಯಲ್ಲಿ ಸೂಸೈಡ್ ಮಾಡ್ಕೊಂಡಿರೋ.
ನಮ್ಮ ಕಣ್ಣೆದುರಿಗೇನೆ ಅದು, ನಾವು ಚಿಕ್ಕ ಹುಡುಗರು, ಮನೆ ಒಳಗಡೆ ಏನೋ ಬೈದರು ಅಂತೇಳಿ ಬಿದ್ದೋಗ್ಬಿಟ್ರು.
ಓಕೆ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ನಮಗೆ ಈಜು ಬರೋಲ್ಲ, ಏನು ನಾನೇ ಹೋಗಿ ಊರಾಗ ಹೇಳಿದೆ ಹಿಂಗೆ ಹಿಂಗೆಲ್ಲ ಆಗೋಗೈತೆ ಅಂತೇಳಿ. ಆಮೇಲೆ ಲಾಸ್ಟ್ಗೆ ಅದಾಯ್ತು. ಅವ್ರು ಏನು ಮಾಡಿದ್ರು, ಒಂದು ಆತ್ಮ ಥರ ಆಗೋಗ್ಬಿಡ್ತಿತ್ತು ಅದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು ನೋಡಿರಿ, ಅಲ್ಲಿ ಈಗನ ಒಂದು ಫುಲ್ ಇದಾಗೈತೆ ಅಲ್ಲಿ.
ಹ್ಞೂ
ಅಲ್ಲಿ ಯಾರು ಓಡಾಡ್ತಾನೆ ಇರಲ್ಲ. 6 ಗಂಟೆ ಆದಮೇಲೆ ಫುಲ್ ಅದು ಬರೇ ಬರೋದು ಅದು.
ಹ್ಞೂ ಓಕೆ.
ಸೈಕಲ್ಗಳು ಅವಾಗ, ಈಗ ಸ್ಕೂಟ್ರುಗಳು ಬಿಟ್ಟರೆ ಸೈಕಲ್ಲು, ಚೇತಕ್, ಬಜಾಜ್ ಚೇತಕ್ಕು.
ಹಾಂ. ಹ್ಞೂ ಹ್ಞೂ
ಅವರೆಲ್ಲ ಸೈಕಲ್ ಬಂದರೆ ಈ ಬೆಳದಿಂಗಳು ಎಲ್ಲ ಸ್ವಲ್ಪ ಕತ್ಲಾದ್ಮೇಲೆ ಎಷ್ಟು ನೀಟಾಗಿ ಸೀರೆ ಉಟ್ಕೊಂಬರೋದಂತೆ.
ಹ್ಞೂ.
ಅಣ್ಣ ನಾನು ಬರ್ತೀನಿ ಊರಿಗೆ, ನಮ್ಮ ಯಜಮಾನ್ರು ನಾನು ಬಿಟ್ಬಿಟ್ಟು ಹೋಗ್ಬಿಟ್ಟವ್ರೆ, ಡ್ರಾಪ್ ಕೇಳೋದು.
ಓ, ಡ್ರಾಪ್ ಕೇಳೋದು. <laughs> ಓಕೆ.
ರಿಯಲ್ ಇದು, ನಾವು ಚಿಕ್ಕ ಹುಡುಗರು.
ಹಾಂ. ಹ್ಞೂ
ಆಮೇಲೆ ಇದು ಅವಾಗ ಹಳ್ಳಿಗಳೆಲ್ಲ ಇವರು ಸೈಕಲ್ಲು ಅಷ್ಟು ತುಳಿದು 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 ಎಷ್ಟು ತುಳಿದ್ರು ಮುಂದಕ್ಕೆ ಹೋಗದಂತೆ ಇದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಮುಂದೆ ಬಿಟ್ಟು ಅಲ್ಲೊಂದು ಬಿದಿರುಗುಮ್ಮೆ ಐತೆ, ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಆ ಬಿದಿರುಗುಮ್ಮೆ ಎಗರ್ಕೊಂಬಿಡೋದಂತೆ ಅದು.
ಹ್ಞೂ ಹ್ಞೂ ಹ್ಞೂ.
ಅವ್ರು ಅಲ್ಲಿಗೇನೆ ಅದು ಚಳಿ ಜ್ವರ ಬರೋದು, 3 ದಿನ ಹೇಳಕ್ಕತ್ತಾರಲ್ಲ.
ಓಕೆ. ಅಂದರೆ ಅವರು ಭಯ ಪಡ್ತಾರಲ್ಲಿ.
ಹಾಂ, ಅಲ್ಲ ಅದು ಏನು ತಮಾಷೆ ಅಲ್ಲ ಇದು.
ಹ್ಞೂ, ಭಯ ಪಡ್ತಾರೆ.
ಹಾಂ, ಅದು ಹಂಗೆ ಎಗರ್ಕೊಂಬಿಟ್ಟಂದರೆ ಒಳ್ಳೆಯವ್ರ ಮಖ ನೋಡಿದ್ದೆ ಹೋಗ ಅಂತ ಹೇಳಿ ಕಳ್ಸೋದಂತೆ ಅದು.
ಹ್ಞೂ ಹ್ಞೂ
ಆ ರೀತಿ ಆದಾಗ 3 ದಿನ ಮಲ್ಕೊಂಬಿಡೋರು ಅವರು.
ಹ್ಞೂ
ಆವಾಗ ಏನಂತಂದರೆ ಮೊಬೈಲ್ಗಳಿಲ್ಲ, ಮೇನ್ ಇಂಪಾರ್ಟೆಂಟು.
ಹ್ಞೂ ಹ್ಞೂ. ಹೌದು.
ಆವಾಗ ಏನಂತಂದರೆ ನಮ್ಮ ತಾತನ ಹುಡ್ಕ್ಬೇಕಂದ್ರೆ ಸೈಕಲ್ಗಳು ಅವಾಗ ಎಲ್ಲಿ ಫಸ್ಟ್ ಯಾರು ಕರ್ಕೊಂಡೋದ್ರು ನಮ್ಮ ಮನೆಗೆ ಫಸ್ಟ್ ಸರ್ಚ್ ಮಾಡ್ಕೊಂಡೋರು, ಇಲ್ಲಿ ಯಾವ ಊರವರು ಇಲ್ಲಿ ಹೇಳ್ಬೇಕು, ಇಲ್ಲಿ ಇಷ್ಟು ಅವರು ಯಾವ ಊರು ಏನೋ ಇಂಥ ಊರವರು ಆಯಿತು.
ಹ್ಞೂ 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 ಹ್ಞೂ
ಆಮ್ಯಾಗ ನಮ್ಮನ್ನು ಕೇಳಬೇಕಂದ್ರೆ ನಮ್ಗೆ ಗೊತ್ತಿರಲಿಲ್ಲಲ್ಲ, ಇಂಥ ಊರು ಕರ್ಕೊಂಡೋದ್ರು ಅವ್ರು ಅಲ್ಲಿಗೆ ಹೋಗ್ಬೇಕು, ಮತ್ತು ಇನ್ನೊಂದು ಊರಿಗೆ ಅವರು ಹಿಂಗೆ ತಗೊಂಡು ತಗೊಂಡು ನಮ್ಮ ತಾತನ 15-20 ದಿನ ಆದರೆ ಅವರು ಕೈಗೆ ಸಿಗ್ತಾರಲ್ಲ, ಊರುಗಳಿಗೆ ಊರುಗಳಿಗೆ ಹೋಗ್ಬಿಡೋರು.
ಹ್ಞೂ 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 ಹ್ಞೂ
ಆಮೇಲೆ ಲಾಸ್ಟ್ಗೆ ಹಿಂಗೆ ಏನೇನು ತೊಂದರೆ ಆದಾಗ ಈಗ ನಾವು ಈ ಥರ ಗ್ರಹಗಳು ಈ ಥರ ಬಿದ್ದೋದ್ರೆ ನಾವು ಇವಾಗ ನಮ್ಗೆ ಹೇಳ್ಬೇಕಂತಂದರೆ ಟೈಮ್ ತಗಂತದೆ.
ಹ್ಞೂ ಹ್ಞೂ
ನಮ್ಮ ತಾತವ್ರು ಏನಿಲ್ಲ, ಬಂದು ಒಂದೇ ಮಂತ್ರ ಮೂರೇ ಸರಿ ಹಾಕ್ತಾಯಿದ್ದು.
ಹ್ಞೂ.
3 ಸರಿ ಹಾಕ್ಬಿಟ್ಟು ಈ ಬತ್ತಿ ಯಾಕೆ ಹಿಂಗೆ ಕೈ ಎದ್ದೆಲ್ಲ ನಿನ್ಗೇನಿಲ್ಲ ಅಂತಂದವರು. ಅವನು ವಿತ್ತಿನ ಅರ್ಧ ಗಂಟೆ ಒಳಗೆ ಗೆದ್ದು ಓಡಾಡ್ಬಿಡೋನು ಅವನು.
ಅಷ್ಟು ಆ ಮಂತ್ರದಲ್ಲಿ ಪವರ್ ಇತ್ತು, sadane ಅವ್ರು ಮಾಡಿದರು.
ಅಪ್ಪೋರು ಇರೋದು ಮಾಡಿದರು ಅವರು.
ಹ್ಞೂ
ಆಮೇಲೆ ಇನ್ನು ಕೆಲವರಿಗೆ ನೋಡಿ, ಈಗ ನಮ್ಮ ಪಕ್ಕದೂರಲ್ಲೇ ಈಗ ಅವ್ರಿಗೆ ಎಷ್ಟು ಏಜ್ ಅಂತಂದರೆ ಒಂದು 85 ಮೇಲೆ ಆಗೋಗೈತೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ನಮ್ಮ ತಾತವರು ಅವ್ರಿಗೆ ಮದುವೆ ಆಗಿರಲ್ಲಂತೆ, ಆವಾಗ ಹಾಕಿರೋ ತಾಯಿ ಇನ್ನೂ ಮಾಡ್ಕೊಂಡಿದ್ದಾರೆ.
ಹ್ಞೂ. <laughs> ಅದು ಈಗಲೂ ಕೆಲಸ ಮಾಡ್ತದ?
ಈಗ ಕೆಲಸ ಮಾಡ್ತೈತೆ ಅದು, ಪವರ್ ಐತೆ ಅವ್ರಿಗೆ.
ಪವರ್ ಆಗಿದೆ. ಹಾಂ ಹಾಂ.
ಮತ್ತೆ ಏನಿಲ್ಲ, ನಮ್ಗೆ ತೋರಿಸ್ತಾರೆ. ಯಾವಾಗ ನಾನು ಅಲ್ಲಿ ಬಂದಾಗ ನೀವೇನು ತಾಯ್ತಿ ಹಾಕಿರೋದು, ನಮ್ಮ ಅಪ್ಪನ ಹಾಕಿರೋ ತಾಯ್ತಿ ಅಂತ ಹೇಳ್ತಾರೆ ಅವರು.
ಹ್ಞೂ
ಅವರು ಹೆಂಗೆ ಅಂತಂದರೆ ಬರೀ ಇದು ಬರೆದ್ಬಿಟ್ಟು ರೇಖೆಲ್ಲ ಬರೆದ್ಬಿಟ್ಟು ದಾರದಾಗ ಸುತ್ತಿ ಅವ್ರು ಹಾಕಿರೋ ತಾಯ್ತಿ ಈಗೂ ಮಾಡ್ಕೊಂಡಿದ್ದಾರೆ ಅವರು.
ಹ್ಞೂ ಹ್ಞೂ
ಅಷ್ಟು ಪವಾಡದಲ್ಲಿ ಮಾಡ್ತಾ ಇದ್ದಂಥವು.
ಹ್ಞೂ
ಆಮೇಲೆ ಯಾರಿಗೆ ಅಷ್ಟೇ, ಈಗ ನಾವೊಂದು ಅಂದರೆ ಈಗ ಯಾರಿಗಾನ ಅಂದರೆ ಈಗ ಒಂದು ಪ್ರೇತಾತ್ಮ ಹಿಡ್ಕೊಂಬಿಟ್ರೆ, ಇಲ್ಲ ಒಂದು ಮೋಹಿನಿ ಹಿಡ್ಕೊಂಡ್ರೆ, ಒಂದೇನ ಇದು ಬಿಟ್ಟರೆ ಅವ್ರೇನು ಮಾಡೋರು ಅಂತಂದರೆ, ಈಗ ನಾವು ಹಂಗೆ ಹಿಂಗೆ ಅಂತ ಎಲ್ಲ ರಿಸ್ಕ್ ತಗೊಂತೀವ, ಅವ್ರೇನಿಲ್ಲ ಎಲ್ಲ ಒಂದು ಕಡೆ ಹೋಗಿ ನೀಟಾಗಿ ಒಂದು ಮಂಡಲ ಹಾಕೋರು, ಒಂದು ಬಾಳೆ ಎಲೆ ಹಾಕಿ ಒಂದು ಪೂಜೆ ಹಾಕಿಬಿಟ್ಟು ಇದು ಮಾಡಿ ಎಷ್ಟೊತ್ತು ಗೊತ್ತಾ ಅವ್ರು ಹಾಕ್ತಾಯಿದ್ದು ಒಂದೊಂದು ಮೂರೇ ಮಂತ್ರ.
ಹ್ಞೂ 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 ಹ್ಞೂ
ನಾನು ನೋಡಿದ್ದೀನಿ, ಕರ್ಕೊಂಡು ನಾನು ನೋಡಿದ್ದೀನಲ್ಲ, 3 ಮಂತ್ರ ಮೂರು ಮೂರು ಸರಿನೇ ಹಾಕ್ತಾಯಿದ್ದು.
ಹ್ಞೂ ಹ್ಞೂ ಹ್ಞೂ.
ಅವ್ನಿಗೆ ಹಾಕ್ಬಿಟ್ಟು ಮಕ್ ನೀರು ಹೊಡೆದು ಅದೇನೋ ಒಂದು ಮಾಡೋರು.
ಹ್ಞೂ
ಅದು ಹಾಕ್ಬಿಟ್ಟು ಒಂದು ಪುಡಿ ಕೊಟ್ಟು ನೀರು ಕುಡ್ಸೋರು ಅಷ್ಟೇ. ಅದು ಆಟೋಮೆಟಿಕ್ಕಾಗಿ ಅವ್ನಿಗೆ ಬೆಳಗ್ಗೆ ಇವತ್ತು ನೈಟ್ ಮಲ್ಕೊಂಡು ಬೆಳಗ್ಗೆ ಎದ್ರೆ ಕೆಲ್ಸಕ್ಕೆ ಹೋಗ್ಬೇಕು ಅವನು, ಆಕ್ಟಿವ್ ಆಗಿಬಿಡೋರು ನೋಡ್ರಿ ಅದು.
ಹ್ಞೂ ಆಕ್ಟಿವ್ ಆಗಿಬಿಡೋನು. ಹ್ಞೂ ಹ್ಞೂ
ಈ ರೀತಿಯೇ ಕೆಲವು ಅವರು ಮಾಡಿರೋಂಥ ಇವು ಅವು. ಅದರ ಅಂದರೆ ಇದು ಅದು ಮಾಡ್ತಾ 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 ಅದು ಅನುಭವ. ಈಗ ನಮ್ಗೆ ಹೆಂಗೆ ಅಂತಂದರೆ ಚಿಕ್ಕ ಹುಡುಗರಲ್ಲ ನಮ್ಮ ತಾತವ್ರಿಗೆ ಅಕಸ್ಮಾತು ಅಲ್ಲಿ ಇಲ್ಲಿ ಹೋಗಿ ಬರೋರಲ್ಲ, ಚಳಿ ಜ್ವರ ಬಂದರೆ ಮಲ್ಕೊಂಬಿಟ್ರೆ ಅವರು ಮತ್ತೆ ಮಲಗೇ ಇರೋರು.
ಹ್ಞೂ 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 ಹ್ಞೂ
ನಮಗೊಂದು ಈ ಬುತ್ತಿ ಕೊಟ್ಟಿರೋರು. ಅವ್ರಿಗೇನಾನ ಚಳಿ ಜ್ವರ ಅಂತ ಏನಾನ ಬಂದರೆ ಅವ್ರು ಅಲ್ಲಿ ಹೇಳ್ಕೊಡ್ತಾ ಇರೋರು ಮಂತ್ರ.
ಹ್ಞೂ
ಅವ್ರು ಹೇಳ್ದಾಗ ನಾನಿಲ್ಲಿ ಹೇಳ್ಬಿಟ್ಟು ಮಂತ್ರ ಹಾಕೀನಿ, ಅದು ಆಟೋಮೆಟಿಕ್ಕಾಗಿ ಮೇಲಾಗೋದು ಅದು.
ಹ್ಞೂ ಓಕೆ, ಅಂದರೆ ಅವರ ಆಶೀರ್ವಾದ ನಿಮ್ಗೆ ಸಿಕ್ಬಿಟ್ಟೈತೆ.
ಅಲ್ಲಿ ಆವಾಗ ಅವರು ಇಲ್ಲ ತಾತ ಮೇಲಾಯಿತು ನಿಮ್ಮ ಮೊಮ್ಮಗನ್ನು ಹಿಂಗೆ ಒಂದು ಹಾಕಿದ ಮಂತ್ರ ಅಂದಮೇಲೆ ಅವ್ರು ಆವಾಗಲೇ ಓ ಇಲ್ಲ ಇವನಾಗ ಏನೋ ಒಂದು ಐತೆ ಮೇಲೆ ಆಗೈತೆ ಅಂತಂದರೆ ಇವನು ಮುಂದೆ ಏನೋ ಒಂದು ಆಗ್ಬೋದು ಅಂತೇಳಿ ಅವರು ನಮಗೆ ಆವಾಗ ಸ್ವಲ್ಪ ಕಾಳಜಿ.
ಹ್ಞೂ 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 ವಿದ್ಯೆಗಳು ಹೇಳ್ಕೊಟ್ರು.
ನೀವು ಅಂದರೆ ಅವಾಗ ಕಲಿ ಕಲಿ ಅಂತೇಳಿ ಚಿಕ್ಕ ಹುಡುಗ್ರಾಗ ಹೇಳೋರು. ಅವಾಗೆಲ್ಲ ಆಟ ಆಡೋ ವಯಸ್ಸು.
ಹ್ಞೂ ಹ್ಞೂ
ಆಮೇಲೆ ಲಾಸ್ಟ್ ಎಂಡಿಂಗ್ನಾಗ ಅದು ಪೂರ್ತಿ ತಗೊಂಡು ಒಂದು ಸರಿ ಬಂದು ಇಲ್ಲ ಈ ಥರ ಮಾಡಿರಿ ಅಂತೇಳಿ ಆವಾಗ ಅವ್ರದ್ದು ಏನೇನು ಪೂಜೆ ಪ್ರೊಸೆಸರ್ ಐತೆ 3 ದಿನ ಅದನ್ನು ಮಾಡಿಕೊಟ್ಟು ಆಮೇಲೆ ಅದನ್ನು ಆಟೋಮೆಟಿಕ್ಕಾಗಿ ಅವ್ರು ಇದು ಮಾಡಿಕೊಟ್ಟಿದ್ದು ನಮಗದು.
ಹ್ಞೂ ಹ್ಞೂ ಹ್ಞೂ
ತುಂಬ ಶ್ರಮಪಟ್ಟು ಮಾಡಿದ್ರು. ಅದರಂತೆಯೇ ನಾವು ಶ್ರಮಪಟ್ಟು ಕಲಿತು ಮತ್ತೆ ಬೇರೆ ಕಡೆ ಎಲ್ಲ ಹೋಗಿ ಅದೇನೇನು ಮಾಡ್ಕೊಬೇಕು ಅಂತೇಳಿ ಎಲ್ಲ ಇದು ಮಾಡ್ಕೊಂಡು ಆಮೇಲೆ ಅದರದ್ದೆಲ್ಲ ಇದು ಮಾಡ್ಕೊಂಡಿದ್ದು.
ಹ್ಞೂ ಹ್ಞೂ
ಆಮೇಲೆ ಅವ್ರಿಗೆ ವಯಸ್ಸಾಗ್ತಾ ಬಂತು ನಮ್ಮ ತಾತವ್ರಿಗೆ.
ಹ್ಞೂ
ವಯಸ್ಸಾಗೋದ್ರೂ ನಮ್ಮ ಅಷ್ಟಿದ್ದದು ನಮ್ಮನಿಗೆ ಅವ್ರಿಗೆ ಇದಿರಲಿಲ್ಲ. ಏ ಮೊಮ್ಮಕ್ಕಳಿಲ್ಲ ನೀನು ಸುಮ್ಮನೆ ಇರು ಅಂತೇಳಿ ನಮ್ಮ ತಾತನೇ ತಗೊಂಡೋಗೋರು.
ಹ್ಞೂ
ನಮ್ಮ ತಾತವರು ಏ ನಮ್ಮ ಕೈಯಾಗ ಆಗಲ್ಲಪ್ಪ, ನಮ್ಮ ಹುಡುಗರು ಬರ್ತಾರೆ ಕರ್ಕೊಂಡೋಗ್ರಿ ಅಂದ್ರು. ಏ ಇಲ್ಲ ಬಾ ತಾತ ನೀನು ಬಾ ಬಾ ಅಂತೇಳಿ ಕರ್ಕೊಂಡೋಗೋರು. ಅಂದರೆ ಅವು ಈಗ ನಾವೇನು ಹೇಳ್ತೀವಲ್ಲ ಈ ಭೂತ ಪ್ರೇತಗಳು ಕೆಲವು ಏನೇ ಅಂತಂದ್ರೂ ಅವರು ನಾನು ಹೇಳ್ದ್ನಲ್ಲ ಒಂದು 3 ಮಂತ್ರ ಮೂರು ಮೂರು ಸರಿನೇ ಅದು ಮತ್ತೆ ಅದು ಬರಂಗೆ ಇರ್ತಾರಲ್ಲ ಅವ್ರಿಗೆ, ಕ್ಲಿಯರ್ ಪೂರ್ತಿ ಆಗಿಬಿಡೋದು.
ಹ್ಞೂ ಹ್ಞೂ ಕ್ಲಿಯರ್, ಕಂಪ್ಲೀಟಾಗಿ ಕ್ಲಿಯರ್ ಮಾಡಿಬಿಡು.
ಆ ರೀತಿ ಎಲ್ಲ ಅವರು ಮಾಡಿ ಇವತ್ತು ಆ ದೊಡ್ಡ ಮಟ್ಟದಾಗ ಇದಾದಮೇಲೆ ನಾನು ಮತ್ತೆ ನಮಗೆ ಇದಾಗಿದ್ದದು.
ನಿಮ್ಮ ತಾತ ಹೆಸರೇ ಹೇಳಿಲ್ಲ ನಾವು.
ನಮ್ಮ ತಾತ ಹೆಸರು jalarappa ಅಂತೇಳಿ,
devanahalli.
devanahalli ಟಿ ಅಗ್ರಹಾರ jalarappa ಅಂತೇಳಿ.
ಹ್ಞೂ ಸೊ jalarappa ಅಂದರೆ ಆಲ್ಮೋಸ್ಟ್ ಹಳಬರಿಗೆ ತುಂಬ ಪರಿಚಯ ಇರೋ ಹೆಸರು.
ಅಲ್ಲ ಇಡೀ ಈಗ ಕೆಲವರು ನಮ್ಮ ದೇವನಹಳ್ಳಿಯಲ್ಲಿ ಕೆಲವರು ರಾಜಕೀಯ ವ್ಯಕ್ತಿಗಳೆಲ್ಲನೂ ಈಗ ಹೊಸದಾಗಿ ಅವ್ರು ಬೆಂಗಳೂರು ಕಡೆಯಿಂದೆಲ್ಲ ಅವರು ಕೆಲವು ದೊಡ್ಡ ಮನೆ ತಂದವರು ಬೆಂಗಳೂರು ಕಡೆ ಎಲ್ಲ ಸೊಸೆಗಳನ್ನ ತಂದಿರೋರು.
ಹ್ಞೂ
ಅವ್ರು ಬೆಂಗಳೂರು ಕಡೆಯವ್ರು ಏನಂತಂದರೆ ಆಸ್ಪತ್ರೆಗೆ ಹೋಗ್ಬೇಕು ಮೇಯ್ನು.
ಹ್ಞೂ
ಇವ್ರಿಗೆ ಏನಂತಂದರೆ ನಮ್ಮ ತಾತ ಎಲ್ಲ ಪರಿಚಯ ಇಲ್ಲ, ಅವರು ತೆಲುಗುನಾಗ ಹೇಳೋರು, ಏ ಒದ್ದು ಒದ್ದು ಜಾಲಾರ್ ತಾತನ ಸೂಪಿ ಎಲ್ಲ ತಾತಡು ಹೂ అంటే మనం ಹಾಸ್ಪಿಟ್ಲಿಗೆ పోవాల ಅಂತ ಅವ್ರಿಗೆ ಹೇಳ್ತಾ ಇದ್ದಿದ್ದು.
ಹ್ಞೂ ಹ್ಞೂ
ಅಂದರೆ ನಮ್ಮ ತಾತನ ನೋಡಿಸಿ ಇವು ನಮ್ಮ ತಾತ ಹಿಂಗೆ ನಾಡಿ ಹಿಡಿಯೋರು ಅವರು, ಅವ್ರಿಗೆಲ್ಲ ಗೊತ್ತಾಗ್ಬಿಡೋರು ನಾಡಿ ಪರೀಕ್ಷೆಯಲ್ಲಿ.
ಹ್ಞೂ ನಾಡಿ ಪರೀಕ್ಷೆ. ಹ್ಞೂ ಹ್ಞೂ
ಇಲ್ಲ ಇವ್ರಿಗೆ ಏನೂ ಆಗಿಲ್ಲ ಅಂದ್ಬಿಟ್ಟು ಒಂದು ಎರಡು ಮಂತ್ರ ಹಾಕಿದ್ರೆ ಕ್ಲಿಯರು, ಇಲ್ಲಾಂದರೆ ಹಾಸ್ಪಿಟ್ಲಿಗೆ ಎತ್ತರೆ ಅಂದರೆ ಎತ್ತಿರೋ. ನಮ್ಮ ತಾತನ ಕೇಳ್ಕೊಂಡೆ ಅವ್ರು ಮಾಡ್ತಾಯಿದ್ದು.
ಸೊ ಈ ಥರ. ಸೊ ವೀಕ್ಷಕರೇ, ಅವರು ಚಿಕ್ಕದಾಗಿ ಒಂದು ಸಣ್ಣ ಪರಿಚಯ, ಯಾಕಂದರೆ ಅವರು ತುಂಬ ಬೇಜಾನ್ ಕೆಲಸಗಳು ಮಾಡಿದ್ದಾರೆ. ಅದನ್ನು ಹೇಳ್ತಾ ಹೋದ್ರೆ ತುಂಬ ಟೈಮ್ ತೊಗೊಳ್ಳುತ್ತೆ. ಬಟ್ ಅವ್ರ ತಾತ ಅವರಿಂದ, ಅವ್ರ ತಾತ ಕಡೆಯಿಂದ ಬಂದಿರೋದು ಟೋಟಲ್ ಫ್ಯಾಮಿಲಿ ಒಂದು ವಿದ್ಯೆದಲ್ಲಿ ಬಂದಿದೆ. ಹಾಗಾಗಿ ಈ ವಿದ್ಯೆ ತುಂಬ ಒಂದು ಗಟ್ಟಿಯಾಗಿ raghavendra ಅವರಿಗೆ ಸಿಕ್ಕಿದೆ.
ಹ್ಞೂ
ಅದನ್ನು ಅವ್ರು ಬಳಸ್ಕೊಳ್ತಾ ಎಂಥ ದೊಡ್ಡ ದೊಡ್ಡ ಸಮಸ್ಯೆಗಳು, ತುಂಬ ಜನಗಳ ಕೈಯಲ್ಲಿ ಆಗದೇ ಇರೋ ಸಮಸ್ಯೆಗಳು, ತುಂಬ ಕ್ರಿಟಿಕಲ್ ಇದು ಆಗಲ್ಲ ಅನ್ನೋ ಸಮಸ್ಯೆಗಳನ್ನ ಇವ್ರ ಕೈಗೆ ಸಕ್ಸಸ್ ಮಾಡಿಕೊಟ್ಟಿದ್ದಾರೆ. ಆ ಥರ ಉದಾಹರಣೆಗಳು ನಿಮ್ಮ ಮುಂದೆನೇ ಸಾಕಷ್ಟು ವೀಡಿಯೋಗಳು ನಾವು ಮಾಡಿ ಹಾಕಿದ್ದೀವಿ. ಸೊ ಅವ್ರ ತಾತನ ಒಂದು ಪರಿಚಯ ಆಗಬೇಕು ಅಂತೇಳಿ ಇದೊಂದು ಸಣ್ಣ ವಿಡಿಯೋ, ಹಾಗಾಗಿ ಒಂದು ಎಪಿಸೋಡ್ ಮಾಡಿದ್ದೀನಿ. ನೆಕ್ಸ್ಟ್ ಅವರು raghavendra ಅವ್ರ ಹತ್ರ ಬಂದು ಸಮಸ್ಯೆಗಳನ್ನ ಯಾವ ಥರ ಪರಿಹಾರ ಮಾಡ್ಕೊಂಡಿರಬೇಕು ಆ ವಿಚಾರಗಳನ್ನೇ ನಾನು ಎಪಿಸೋಡ್ಗಳು ಮಾಡ್ಕೊಳ್ತಾ ಸುಮಾರು ಇಂಟ್ರೆಸ್ಟ್ ಇರೋ ಸಬ್ಜೆಕ್ಟ್ಗಳು ಮಾತ್ರನೇ ನಾನು ಎಪಿಸೋಡ್ ಮಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ಗಳನ್ನ ನೋಡ್ತಾ ಹೋಗಿ ಯಾರಿಗಾದರೂ ಇದನ್ನು ಬಳಸ್ಕೊಳ್ಳೋರು ಇಲ್ಲ ಈ ಥರ ತೊಂದರೆಗಳಲ್ಲಿ ಯಾರಿಗಾದರೂ ಇರೋರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಸೊ ಅವ್ರಿಗೆ ಅದರಿಂದ ಹೆಲ್ಪ್ ಆಗ್ಬೋದು ಅಂತ ನಾವು ಭಾವಿಸ್ತೀವಿ. ಸೊ ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.